dharmasthala ದ ಪರ ವಿರೋಧ ಬುರುಡೆ ಕೇಸ್ ಬಗ್ಗೆ ಹಲವು ಹೇಳಿಕೆಗಳು, ಹಲವು ಆರೋಪಗಳು ಕೇಳ್ತಾ ಇದ್ದಾವೆ. dharmasthala ಗ್ರಾಮದ ಇಬ್ಬರು ಗ್ರಾಮಸ್ಥರಿಗೆ SIT ಬುಲಾವ್ ಕೊಟ್ಟಿದೆ. ಈ ವಿಚಾರದ ಹಿನ್ನೆಲೆ beltangady SIT ಕಚೇರಿಗೆ ಹಾಜರಾಗಿದ್ದಾರೆ ಇಬ್ಬರು ಗ್ರಾಮಸ್ಥರು. ವಿಚಾರಣೆಗೆ dharmasthala ದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸರಾವ್, ವಕೀಲ ಕೇಶವ್ ಗೌಡ ಬೆಳಾಲು ಇಬ್ಬರು ಹಾಜರಾಗಿದ್ದಾರೆ. ಶ್ರೀನಿವಾಸರಾವ್ ಹೇಳಿಕೆಯನ್ನು ಪಡೆದುಕೊಂಡಿದ್ದಾರೆ. ಇವರ ವಿರುದ್ಧದ ದೂರು ಕೆಲವರು ಕೊಟ್ಟಿದ್ದರು. ಹೀಗಾಗಿ ವಿಚಾರಣೆಯನ್ನು ನಡೆಸಿ ಹೇಳಿಕೆಯನ್ನು ಪಡೆದುಕೊಳ್ಳಲಾಗಿದೆ, ದಾಖಲಿಸಲಾಗಿದೆ. ಇನ್ನು ಕೆಲವಷ್ಟು ಜನರನ್ನ ಕರೆತರುವಂಥ ಸಾಧ್ಯತೆಗಳು ಕೂಡ ಇದೆ. ಈ dharmasthala ದ ವಿಚಾರವಾಗಿ ಪರ ಎಷ್ಟು ಮಾತನಾಡ್ತಾ ಇದ್ದಾರೋ ವಿರುದ್ಧವೂ ಕೂಡ ಅಷ್ಟೇ ಮಾತನಾಡ್ತಾ ಇದ್ದಾರೆ. ಪರ ವಿರೋಧ ಹೇಳಿಕೆಗಳು ಎಲ್ಲ ಕೇಸ್ಗಳಲ್ಲೂ ಸಹಜ, ಬಟ್ ಈ ಕೇಸ್ನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಆಗಿದೆ. ಅಲ್ಲಿನ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಶ್ರೀನಿವಾಸ್ ಕೂಡ ಮಾತನಾಡಿದ್ರು. ಅವರ ಬಳಿ ಇರುವಂಥ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಬೇಕಾದಂಥ ಸ್ಥಿತಿಗೆ SIT ಬಂದಿದೆ. ಹೀಗಾಗಿ SIT ಅವರಿಬ್ಬರಿಗೂ ಕೂಡ ನೋಟಿಸನ್ನು ಕೊಟ್ಟು, ಒಬ್ಬ ವಕೀಲ ಮತ್ತು ಮತ್ತೊಬ್ಬ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಅವರನ್ನು ಕರೆದುಕೊಂಡು ಬರಲಾಗಿದೆ ಅಥವಾ ಅವರನ್ನು ಕರೆಸಲಾಗಿದೆ. ನೋಟಿಸ್ ಕೊಟ್ಟ ಕಾರಣಕ್ಕಾಗಿ SIT ಮುಂದೆ ಹಾಜರಾಗಿ ತಮ್ಮ ಹೇಳಿಕೆಯನ್ನು ದಾಖಲು ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಇವರಿಬ್ಬರ ಮೇಲಿರುವಂಥ ಚಾರ್ಜಸ್ ಏನು, ಆರೋಪಗಳೇನು? ಯಾಕೆಂತ ಹೇಳಿದ್ರೆ ಪರ ವಿರೋಧ ಅನೇಕರು ಮಾತನಾಡಿದ್ದಾರೆ. ಮಾತನಾಡಿದವರೆಲ್ಲರನ್ನೂ ಕೂಡ ಕರೆತರಬೇಕು ಅಂತ ಹೇಳಿದ್ರೆ SITಲಿ ಜಾಗ ಸಾಕಾಗೋದಿಲ್ಲ. ಬಟ್ ಇವರ ಮೇಲಿರುವಂಥ ಪ್ರಮುಖ ಗುರುತರವಾದಂಥ ಆರೋಪಗಳೇನಿದ್ದಾವೆ, ಇವರಿಂದ ಏನೆಲ್ಲ ಹೇಳಿಕೆಯನ್ನು ಪಡೆಯುವಂಥ ಸಾಧ್ಯತೆ ಇದೆ?
ದಶರಥ್, ಹೌದು, dharmasthala ಗ್ರಾಮದ ಇಬ್ಬರು ಗ್ರಾಮಸ್ಥರಿಗೆ SIT notice ನೀಡಿರೋದು. ಫೋನ್ ಕರೆಯ ಮೂಲಕವೇ ಇವರಿಗೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ದಾರೆ. ಕೇಶವ್ ಬೆಳಾಲ್ ಮತ್ತು ಶ್ರೀನಿವಾಸರಾವ್ ಪ್ರಾರಂಭಿಕ ಹಂತದಿಂದಲೂ, ಅಂದರೆ ಯಾವಾಗ ಈ ಅನಾಮಿಕ ಅಂತ ಹೇಳಲ್ಪಟ್ಟಿದ್ದಂತಹ ಚಿನ್ನಯ್ಯ ಒಂದು ಪಶ್ಚಾತ್ತಾಪ ಪತ್ರವನ್ನು ವೈರಲ್ ಆಗುತ್ತೋ, ಆತ ಕೊಟ್ಟಿದ್ದಂಥ ಹೇಳಿಕೆಯ ಪಶ್ಚಾತ್ತಾಪ ಪತ್ರ, ಆ ಪ್ರಾರಂಭಿಕ ಹಂತದಲ್ಲೇ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಹ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀನಿವಾಸರಾವ್ ಅವರು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ನಮ್ಮ ಹತ್ರ ಎಲ್ಲ ರೀತಿಯ ದಾಖಲೆಗಳು ಇದೆ ಅನ್ನುವಂಥ ರೀತಿಯ ಮಾಹಿತಿಯನ್ನು ಕೂಡ ಅವರು ಕೊಟ್ಟಿರ್ತಾರೆ. ಸೊ ಡೇ 1 ಇಲ್ಲಿವರೆಗೂ ಕೂಡ ಈ ಥರ ಘಟನೆಗಳು ನಡೆದಿಲ್ಲ, ಇದೆಲ್ಲವೂ ಕೂಡ ಕಪೋಕಲ್ಪಿತ ಕತೆ, ಇದೊಂದು ಷಡ್ಯಂತ್ರ ಅನ್ನುವಂಥ ಮಾದರಿಯಲ್ಲಿ ಶ್ರೀನಿವಾಸರಾವ್ ಮತ್ತು ಕೇಶವ್ ಬೆಳಾಲ್ ಅವರು ಮೊದಲಿಂದಲೂ ಕೂಡ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟು ಬಂದಿದ್ದಾರೆ, ಕೊಡ್ತಾ ಬಂದಿದ್ದಾರೆ ಮತ್ತು ಅನೇಕ ಚರ್ಚಾ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದಾರೆ, ಅನೇಕ ಹೇಳಿಕೆಗಳನ್ನ ಕೂಡ ನೀಡಿದ್ದಾರೆ. ಮತ್ತು ಈ ಪ್ರಕರಣದ ಬಗ್ಗೆ ಅಥವಾ ಹಿಂದೆ ನಡೆದಿದ್ದಂಥ ಘಟನಾವಳಿಗಳು ಯಾವ ಥರ, ಏನು ಎತ್ತ, ಹೇಗೆ ನಡೆದಿತ್ತು, ಇದೆಲ್ಲದರ ಬಗ್ಗೆಯೂ ಕೂಡ ಅನೇಕ ಬಾರಿ ಅವರ ಗಮನಕ್ಕೆ ಬಂದ ರೀತಿಯಲ್ಲಿ ಅವರು ಮಾಹಿತಿಯನ್ನ ಕೂಡ ಕೊಟ್ಟಿರೋದು ಇದೆ. ಹಾಗಾಗಿ ಇದೆಲ್ಲವನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸಿರುವಂಥ SIT ಈಗ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದೆ. ಯಾಕಂದ್ರೆ ಇವರ ಹೇಳಿಕೆಗಳ ವಿರುದ್ಧವೂ ಕೂಡ ಸಾಕಷ್ಟು ದೂರುಗಳು ದಾಖಲಾಗಿತ್ತು, ಪರ ವಿರೋಧದ ಚರ್ಚೆಗೆ ಇದು ಗ್ರಾಸವಾಗಿತ್ತು. ಹಾಗಾಗಿ ನೀವು ಕೊಟ್ಟಿರುವಂತಹ ಹೇಳಿಕೆಗಳು ನಿಜಾನ, ನಿಮ್ಮ ಹತ್ರ ಇರುವಂತಹ ಮಾಹಿತಿಗಳು ಏನಿದೆಯೋ ಇದು ನಿಖರವಾಗಿದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಪರಿಶೀಲನೆಯನ್ನು ಮಾಡೋದಕ್ಕೆ SIT ಅವರಿಗೆ ನೋಟಿಸ್ ನೀಡಿರೋದು. ಹಾಗಾಗಿ ಕೇಶವ್ ಗೌಡ ಮತ್ತು ಶ್ರೀನಿವಾಸ್ ರಾವ್ ಅವರು ಇವತ್ತು ವಿಚಾರಣೆಗೆ ಹೋಗಿದ್ದಾರೆ. ಈಗಾಗಲೇ ಅವರ ಮುಂದೆ SIT ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಇಟ್ಟಿದೆ. ಯಾಕಂದರೆ ಇಷ್ಟೊತ್ತಿಗಾಗಲೇ ಈ ಪ್ರಕರಣ ಅನ್ನೋದೇನಿದೆ ಒಂದು ತಾರ್ಕಿಕ ಅಂತ್ಯ ತಲುಪಬೇಕಾಗಿತ್ತು. ಅಂದರೆ ನಿನ್ನೆ ಹೈಕೋರ್ಟ್ನಲ್ಲೂ ಕೂಡ ಇದೊಂದು ಷಡ್ಯಂತ್ರ, ಕಪೋಕಲ್ಪಿತ ಕತೆ ಅನ್ನುವಂಥ ರೀತಿಯಲ್ಲಿ ವಾದ ಮಂಡನೆಯನ್ನು SIT ಪರವಾಗಿರುವಂತಹ ವಕೀಲರು ಮಾಡಿದರು. ಆದರೆ ನಿನ್ನೆ ಅಂದರೆ ಕಳೆದ 2 ದಿನಗಳಿಂದ ಏನು ಬಂಗ್ಲಾಗುಡ್ಡ ಕಾಡಿನಲ್ಲಿ 7 ಅಸ್ಥಿಪಂಜರಗಳು ಸಿಕ್ತು, ಅದರ ಅವಶೇಷಗಳು ಮತ್ತು 7 ತಲೆಬುರುಡೆಗಳು ಸಿಕ್ತು. ಈ ಪ್ರಕರಣ ಇನ್ನಷ್ಟು ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆ ಇದೆ. ಅಂದರೆ ತನಿಖೆ ಇನ್ನಷ್ಟು ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಇನ್ನೂ ಹೆಚ್ಚಿನ ಸಮಯ ಅಂದರೆ FSL ವರದಿ ಪ್ರಮಾಣ ಬರೋವರೆಗೂ ಕೂಡ SIT ಯಾವುದೇ ಒಂದು ಕನ್ಕ್ಲೂಷನಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ಮೇಲ್ನೋಟಕ್ಕೆ FSL ಅಧಿಕಾರಿಗಳು ಒಂದು ಸರಳ ವಿಶ್ಲೇಷಣೆಗಳನ್ನು ಕೊಟ್ಟರೂ ಕೂಡ SIT ತನ್ನ ತನಿಖೆಯನ್ನು ಮಾಡ್ತಾ ಹೋಗುತ್ತೆ. ಸೊ FSL ಕೂಡ ನಿನ್ನೆ ಒಂದು ಸರಳ ವಿಶ್ಲೇಷಣೆಯನ್ನು ಮಾಡಿದೆ. ಅಸ್ಥಿಪಂಜರ ಯಾರದ್ದಾಗಿರಬಹುದು, ಅಂದರೆ ಆ ಪುರುಷರದ್ದ, ಮಹಿಳೆಯದ್ದ, ಎಷ್ಟು ವರ್ಷದ ಹಿಂದಿನದ್ದಾಗಿರಬಹುದು, ಇದು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಸಾಧ್ಯತೆಗಳು ಇದೆಯಾ, ಅಥವಾ ಇದು ದಫನ ಮಾಡಿರುವಂಥದ್ದ, ಯಾರೋ ತಂದು ಹಾಕಿದ್ದ, ಅಥವಾ ಇದು ದಫನ ಭೂಮಿನ, ಹೀಗೆ ನಾನಾ ರೀತಿಯ ಚರ್ಚೆಗಳು ಬಂಗ್ಲಗುಡ್ಡ ಅಂತ ಹೇಳಿದ ಸಂದರ್ಭದಲ್ಲಿ ಬರ್ತಾ ಇತ್ತು. ಹಾಗಾಗಿ ಈ ಕಾರಣಕ್ಕೂ ಕೂಡ ಕೇಶವ್ ಬೆಳಾಲ್ ಮತ್ತು ಇವರನ್ನ ಶ್ರೀನಿವಾಸ ರಾವ್ ಅವರನ್ನ ವಿಚಾರಣೆ ಕರೆದಿರುವಂಥ ಸಾಧ್ಯತೆ ಇದೆ. ಮತ್ತು ಈ dharmasthala ಗ್ರಾಮದ ಈ ಸ್ಮಶಾನದ ವಿಚಾರದ ಸತ್ಯಾಸತ್ಯತೆ ಏನು, ಯಾವಾಗ ಇಲ್ಲಿ ರುದ್ರಭೂಮಿ ಜಾರಿಗೆ ಬಂತು, ಯಾವಾಗಿನಿಂದ ಇಲ್ಲಿ ಹೂಳೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಅದಕ್ಕಿಂತ ಮುನ್ನ ಯಾವ ಥರ ಎಲ್ಲ ಶವಗಳನ್ನು ದಫನ ಮಾಡಲಾಗ್ತಾ ಇತ್ತು, ಕಂದಾಯ ಜಾಗ ಸಾಕಷ್ಟು ಇದ್ರೂ ಕೂಡ ಅರಣ್ಯ ಭೂಮಿಯಲ್ಲಿ ದಫನ ಮಾಡೋ ಹಿಂದಿನ ಉದ್ದೇಶ ಏನು, ಇದೆಲ್ಲ ಗಮನಕ್ಕೆ ಬಂದಾಗಿದ್ದ ಅಥವಾ ಇದರ ಹಿಂದೆ ಏನಾದರೂ ಬೇರೆ ಕಾರಣಗಳು ಇದೆಯಾ, ಯಾರೆಲ್ಲ ಬಂದು ಶವ ಪರೀಕ್ಷೆಯನ್ನ ಮಾಡ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳೆಲ್ಲವೂ ಪಂಚಾಯತ್ನಲ್ಲಿ ಇದೆಯಾ, ಮತ್ತು ಅವರು ಪ್ರತಿ ಆರೋಪಗಳು ಅಂದರೆ ಈಗ ಹೋರಾಟಗಾರರು ಮಾಡ್ತಾ ಇದ್ದಂಥ ಪ್ರತಿಯೊಂದು ಆರೋಪಗಳಿಗೂ ಕೂಡ ಅದನ್ನು ಡಿಫೆಂಡ್ ಮಾಡ್ತಾ ಇದ್ರು. ಈ ಪಂಚಾಯತ್ನಲ್ಲಾದಂಥ ಫೋರ್ಜರಿ ಆಗಿದೆ ಅನ್ನುವಂಥ ಆರೋಪನ ಮಾಡ್ತಾ ಇದ್ರು, ಒಂದಿಷ್ಟು ಒಂದೇ ದಿನದಲ್ಲಿ ವಿಲೇವಾರಿ ಮಾಡಿದೆ ಒಂದಿಷ್ಟು ಶವಗಳನ್ನು ಅನ್ನುವಂಥ ರೀತಿಯ ಆರೋಪಗಳನ್ನು ಮಾಡ್ತಾ ಇದ್ರು. ಸೊ ಅದು ಎಲ್ಲದಕ್ಕೂ ಕೂಡ ಕೇಶವ್ ಬೆಳಾಲ್ ಮತ್ತು ಶ್ರೀನಿವಾಸ್ ರಾವ್ ಒಂದಿಷ್ಟು ದಾಖಲೆಗಳ ಮೂಲಕ ತಮ್ಮ ಉತ್ತರಗಳ ಮೂಲಕ ತಿರುಗೇಟನ್ನು ನೀಡ್ತಾ ಇದ್ರು. ಹಾಗಾಗಿ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೂ ಕೂಡ SIT ಅವರನ್ನ ಕರೆದಿದೆ. ಒಂದು ವಿಚಾರಣೆ ಅಂತ ಹೇಳೋದಕ್ಕಿಂತಲೂ ದಶರಥ್ ಇದೊಂದು ಅಭಿಪ್ರಾಯ ಸಂಗ್ರಹ ಅಂತಾನೂ ಹೇಳ್ಬೋದು. ಸೊ SIT ಈಗ ಒಂದು ಅಂತಿಮ ಹಂತಕ್ಕೆ ಬಂದಿದೆ. ಈಗ ಈ ನೂರಾರು ಶವ, ಚಿನ್ನಯ್ಯ, ಈ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರೀ ಕ್ಲೈಮ್ಯಾಕ್ಸ್ ಇದು ಅಂತ ಹೇಳ್ತಾ ಹೋಗ್ಬೋದು. ಹಾಗಾಗಿ SITಗೆ ಈಗ ಅಭಿಪ್ರಾಯಗಳು ಬಹಳ ಮುಖ್ಯವಾಗುತ್ತೆ. ಅಂತಿಮವಾಗಿ ಒಂದು ಸಂದೇಶವನ್ನು ಕೊಡಬೇಕು ಅಂದರೆ ಈ ಅಭಿಪ್ರಾಯಗಳು ಕೂಡ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಅಭಿಪ್ರಾಯವನ್ನು ಪಡೆಯೋದಕ್ಕೆ ಕಾರಣಕ್ಕೋಸ್ಕರ ಇವತ್ತು ಈ ವಿಚಾರಣೆ ನಡೀತಾ ಇದೆ. ಸೊ ಇವತ್ತು ಇವರ ವಿಚಾರಣೆಯನ್ನು ಏನಾದರೂ ಲೀಡ್ ಸಿಕ್ಕಿದರೆ ಅದು ಮತ್ತೊಂದು ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.